Hi friends, welcome back to RamyaAdarsh Trends. Friends, ಇವತ್ತು ತುಂಬ ಒಳ್ಳೆಯದು ಇದು ಹುಣಸೆ ಗೊಜ್ಜು. ಇವತ್ತು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಇದಂತೂ ಕೆಲವರಿಗೆ ಬಾಯಿ ಕೆಟ್ಟಂಗಾಗಿರುತ್ತೆ ಅಲ್ವಾ, ಹುಷಾರಿಲ್ದಂಗೆ ಆಗಿಬಿಟ್ಟು ಅಂಥವರಿಗೆ, ಮತ್ತು ಈ ಥರ ಕೆಲವ್ರಿಗೆ ಪ್ರೆಗ್ನೆನ್ಸಿ ಇದ್ದಂಥವರಿಗೆ ಹುಳಿ ವಾಂತಿ ಅಂತ ಕರೀತಾರೆ ಅಲ್ವಾ, ಯೆಲ್ಲೋ ಕಲರಲ್ಲಿ, ಆ ಥರದವರಿಗೆ, ಮತ್ತು ಬಾಯಿ ಕೆಟ್ಟಿರ್ತಕ್ಕಂಥವ್ರಿಗೆ, ಬಾಯಲ್ಲಿ ನೀರು ಸೋರುವಿಕೆ ಅಂತ ಕರೀತಾರೆ ಅಲ್ವಾ, ಅಂಥವರಿಗೆ ಇದಂತೂ ತುಂಬ ಹೆಲ್ಪ್ ಆಗುತ್ತೆ. ಅದೇ ಥರ ಗ್ಯಾಸ್ಟ್ರಿಕ್ಗೂ ಕೂಡ ತುಂಬ ಒಳ್ಳೆಯದು. ಈಗ ಅದನ್ನು ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನಮಗೆ ಸ್ಟವ್ವಿಂದ ಏನು ಯೂಸ್ ಇಲ್ಲ, ಎಲ್ಲ ಕೂಡ ನ್ಯಾಚುರಲ್ ಆಗಿ ಮಾಡ್ಕೊಳ್ಳೋದು. ಈಗ ಅದನ್ನು ಯಾವ ಥರ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನಾನು ನೋಡಿ ಒಂದು ನಿಂಬೆ ಹಣ್ಣಿನ ಸೈಜಷ್ಟು ನಾನು ಹುಣಸೆಹಣ್ಣು ತಗೊಂಡಿದ್ದೀನಿ. ಇಷ್ಟು ಇದು ನೀಟಾಗಿ ಈ ಥರ ನೆಂದಿದೆ. ಇದನ್ನು ಈಗ ನೀಟಾಗಿ ಈ ಥರ ಕಿವುಚ್ಕೊಬೇಕು. ಇದನ್ನು ಹಸಿ ಗೊಜ್ಜು ಅಂತಲೂ ಕರೀತಾರೆ ಫ್ರೆಂಡ್ಸ್. ಇದು ತುಂಬ ಒಳ್ಳೆಯದು. ಪಿತ್ತ ಈ ಥರ ಏನಾದರೂ ಆದಾಗ ತುಂಬ ಒಳ್ಳೆಯದು. ಬಾಯಿ ಕೆಟ್ಟಿರುವಂಥವ್ರಿಗಂತೂ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿ ಇನ್ಸ್ಟ್ಯಾಂಟಾಗಿ ಮಾಡ್ಕೋಬೋದು. ಇದಕ್ಕಂತೂ ತುಂಬ ಟೈಮ್ ತಗೊಳ್ಳೋದಿಲ್ಲ. ಜಸ್ಟ್ ಈ ವಿಡಿಯೋನ ನೀವು ನೋಡಿದ್ರೂ ಸಾಕು, ನಿಮಗೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಇದಂತೂ. ಈಗ ನೋಡಿ, ಈ ಹುಣಸೆ ಹಣ್ಣು ಹಿಂಡಿರ್ತೀವಲ್ವ, ಈ ಇದರಲ್ಲಿರ್ತಕ್ಕಂಥ ಈ ಥರ ಇದೆಲ್ಲ ಕೂಡ, ಈ ವೇಸ್ಟೇಜ್ ಎಲ್ಲ ಕೂಡ ನೀಟಾಗಿ ಈ ಥರ ತಗೋಬೇಕು ಸಪ್ರೇಟಾಗಿ. ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೋಬೋದು, ಹುಳಿ ನೋಡ್ಕೊಂಡು ಹಾಕ್ಕೋಬೇಕು ನೀರನ್ನು. ಈಗ ಒಂದು ನಿಂಬೆಹಣ್ಣಿನ ಸೈಜಷ್ಟು ನಾನು ಹುಣಸೆಹಣ್ಣು ತಗೊಂಡಿದ್ದೀನಿ ಅಲ್ವಾ, ಅದಕ್ಕೆ ಈಗ ನಾನು ಇಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ನೋಡಿ. ನಿಮಗೆ ಹುಳಿ ಜಾಸ್ತಿ ಬೇಡ ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬೋದು. ನೋಡಿ, ಈ ಥರ ಈ ಸಿಪ್ಪೆ ಎಲ್ಲ ಕೂಡ ತಕ್ಕೊಂಡ್ಬಿಡ್ಬೇಕು ಸಪ್ರೇಟಾಗಿ. ಈಗ ಇದರಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಇದು ಜೀರಿಗೆ ಮತ್ತು ಉಪ್ಪು ಸ್ವಲ್ಪ ಕುಟ್ಟಿರುವಂಥದ್ದು ಇದನ್ನು ಕೂಡ ಇದರಲ್ಲಿ ಹಾಕ್ಕೋಬೇಕು. ನಮಗೆ ಜೀರಿಗೆ ಬಾಯಿಗೆ ಸಿಕ್ಕರೆ ಇಷ್ಟ ಆಗೋದಿಲ್ಲ ಅನ್ನೋರು ಜೀರಿಗೆ ಪುಡಿ ಹಾಕ್ಕೋಬೋದು.
ಅದಾದ ನಂತರ ಹಸಿ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಹಂಗಾದ್ರೆ ಮಾತ್ರನೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಈ ಗೊಜ್ಜು. ಇದರಲ್ಲೀಗ ಹಸಿ ಈರುಳ್ಳಿ ಹಾಕ್ಬಿಟ್ಟು ಈ ಥರ ನೀಟಾಗಿ ಅದು ಉದುರುದ್ರಾಗ ಆಗಬೇಕು. ಇದೇನು ಈರುಳ್ಳಿ ಇದೆ ಅಲ್ವಾ ಇದು. ಈಗ ಇದರಲ್ಲಿ ಕೊನೆಯದಾಗಿ ಬೆಲ್ಲ ಹಾಕ್ಕೋಬೇಕು. ಈಗ ಇದರಲ್ಲಿ ಒಂದಿಷ್ಟು ಬೆಲ್ಲ ಹಾಕ್ತಿದ್ದೀನಿ. ಫ್ರೆಂಡ್ಸ್, ನಿಮಗೆ ಸಿಹಿ ಬೇಡ ಅನ್ನೋರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನನ್ಗೆ ಸಿಹಿನೇ ಬೇಡ ಅನ್ನೋಂಥವ್ರು ಸ್ಕಿಪ್ ಮಾಡ್ಬೋದು. ಬಟ್ ಬೆಲ್ಲ ಹಾಕಿದ್ರೇ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನನಗಂತೂ ಆಲ್ರೆಡಿ ಬಾಯಲ್ಲಿ ನೀರು ಬರ್ತಿದೆ. ವಿಡಿಯೋ ಯಾರು ನೋಡ್ತಿದ್ದೀರೋ ಅವ್ರಿಗೂ ಕೂಡ ಖಂಡಿತ 100ಕ್ಕೆ 100% ಬಾಯಲ್ಲಿ ನೀರು ಬಂದೇ ಬರುತ್ತೆ ಈ ಗೊಜ್ಜು ನೋಡಿದರೆ. ಹಸಿ ಹುಣಸೆ ಗೊಜ್ಜು ಅಂತ ಕರೀತಾರೆ ಇದನ್ನು. ನಿಮ್ಮಲ್ಲಿ ಮಾಡ್ಕೋತೀರೋ ಇಲ್ಲೋ ಗೊತ್ತಿಲ್ಲ. ಆವಾಗ ನಾವು ಚಿಕ್ಕ ಹುಡುಗರಿದ್ದಾಗಂತೂ ತುಂಬ ಇದನ್ನೇ ಮಾಡ್ತಾ ಇದ್ದಿದ್ದು. ಆವಾಗ ಇಷ್ಟು ನಾವು ಚಿಕ್ಕ ಹುಡುಗರಿದ್ದಾಗ ವೆಜಿಟೇಬಲ್ಸ್ ಅಷ್ಟು ಕೊಂಡ್ಕೋತಾ ಇರಲಿಲ್ಲ ಅಲ್ವಾ, ಬೆಳೀತಾ ಇದ್ದಿದ್ದಷ್ಟೇ. ಬೆಳೆ ಬಂದಾಗ ಅಷ್ಟೇ ವೆಜಿಟೇಬಲ್ಸ್ ತಿಂತಾ ಇದ್ದಿದ್ದು. ಎಮರ್ಜೆನ್ಸಿ ಕೇಸ್ ಅಂದಾಗ ಇದನ್ನೇ ಮಾಡ್ತಾ ಇದ್ದಿದ್ದು. ಇದಂತೂ ಸ್ಟೋರ್ ಅಕ್ಕಿ ಕೊಡ್ತಾರೆ ಅಲ್ವಾ ನಮಗೆ, ರೇಷನ್ ಅಕ್ಕಿ. ಆ ಅಕ್ಕಿ ಅನ್ನದ ಜೊತೆ ತಿನ್ನಬೇಕು. ಆ ಅಕ್ಕಿಲಿ ಮಾಡ್ಕೊಂಡಿರ್ತಕ್ಕಂಥ ಅನ್ನ ಇರುತ್ತೆ ಅಲ್ವಾ, ಅದು ಸ್ವಲ್ಪ ನುಣ್ಣಗೆ ಚೆನ್ನಾಗಿ ಮೆತವಾಗಿರುತ್ತೆ. ಅದ್ರ ಜೊತೆ ತಿನ್ನಬೇಕು ಫ್ರೆಂಡ್ಸ್, ತುಂಬ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೀವು ನಾರ್ಮಲಿ ಮಸೂರು ಅಕ್ಕಿ, ಸೋನಾ ಮಸೂರಿ ಮತ್ತು ರಾ ರೈಸು, ಜೀರಾ ರೈಸು ಇದೆಲ್ಲ ಸಿಗುತ್ತೆ ಅಲ್ವಾ, ಅದಕ್ಕೆ ಅಷ್ಟು ಟೇಸ್ಟಿ ಅನಿಸೋದಿಲ್ಲ. ಕೊನೆಯದಾಗಿ ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ರೆ ಮುಗೀತು. ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ಇದು ಹುಣಸೆ ಗೊಜ್ಜು. ಬಾಯಲ್ಲಿ ನೀರು ಬರ್ತಿದೆ ಅಲ್ವಾ ನಿಮಗೂ ಕೂಡ. ಸೊ ಹುಣಸೆ ಗೊಜ್ಜು ರೆಡಿ ಈಗ. ಫ್ರೆಂಡ್ಸ್, ಈಗ ಈ ಗೊಜ್ಜು ಜೊತೆಗೆ ಅನ್ನ ಇಟ್ಕೊಂಡು ತಿಂದು ತೋರಿಸ್ತೀನಿ, ನಿಮಗೆ ಬಾಯಲ್ಲಿ ನೀರು ಬರಬೇಕು. ಫ್ರೆಂಡ್ಸ್, ಸೊಸೈಟಿ ಅಕ್ಕಿ, ರೇಷನ್ ಅಕ್ಕಿ ಬರುತ್ತೆ ಅಲ್ವಾ, ಆ ಅಕ್ಕಿಲಿ ಮಾಡ್ಕೊಂಡಿರ್ತಕ್ಕಂಥ ಅನ್ನನ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ ಈ ಗೊಜ್ಜಿಗೆ. ನೋಡಿ, ಬಿಸಿ ಬಿಸಿ ಅನ್ನ. ಇದು ಸ್ವಲ್ಪ ಚೆನ್ನಾಗಿ ಕುದ್ದಿರುತ್ತೆ, ಅಗಳಗಳಾಗಿರೋದಿಲ್ಲ, ಮೆತ್ತವಾಗಿರುತ್ತೆ. ನಾನು ಈ ಗೊಜ್ಜಿಗೋಸ್ಕರನೇ ಈ ಅನ್ನ ಮಾಡಿದ್ದೀನಿ ಇವತ್ತು, ಸೊಸೈಟಿ ಅಕ್ಕಿ ಅನ್ನ. ಈ ಅನ್ನದ ಜೊತೆ ಈಗ ಗೊಜ್ಜು ಹಾಕೋತಿದ್ದೀನಿ. ಈಗ ಬಾಯಲ್ಲಿ ನೀರು ಬರ್ತಿದೆ ನೋಡಿ. ಗೊಜ್ಜು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇದು ನಮ್ಮ ಸಬ್ಸ್ಕ್ರೈಬರ್ಸಿಗೆ.
ಸೂಪರ್ ಫ್ರೆಂಡ್ಸ್, ಜೀರಿಗೆ ಹಾಕಿದ್ದೀವಿ ಅಲ್ವಾ, ಅದು ಟೇಸ್ಟ್ ಗೊತ್ತಾಗ್ತಿದೆ. ನಮ್ಗೆ ಇದಕ್ಕೆ ಗ್ಯಾಸ್ ಆಗಿರ್ಬೋದು ಏನೂ ಬೇಕಾಗಿಲ್ಲ, ಫ್ರೈ ಮಾಡ್ಕೊಳ್ಳೋದು ಏನೂ ಇಲ್ಲ. ಹಸಿಯಾಗಿ ಮಾಡಿಕೊಂಡು ಹಸಿ ಗೊಜ್ಜು ಇನ್ಸ್ಟ್ಯಾಂಟಾಗಿ ಎಲ್ಲ ರೆಡಿ ಇದೆ ಅಂದರೆ ಒಂದು ನಿಮಿಷದಲ್ಲಿ ಆಗುತ್ತೆ. ಒಂದು ಈರುಳ್ಳಿ ಕೊತ್ತಂಬರಿ ಅಷ್ಟೇ ನಾವು ಕಟ್ ಮಾಡ್ಕೊಳ್ಳೋದು, ಇನ್ನು ಉಳಿದಿದ್ದು ಏನೂ ಕೂಡ ಕಟ್ ಮಾಡ್ಕೊಳ್ಳೋದು ಇಲ್ಲ, ಏನು ಮಸಾಲೆ ಏನೂ ಇರೋದಿಲ್ಲ. ಓಕೆ ಫ್ರೆಂಡ್ಸ್, ನೀವು ಕೂಡ ಈ ರೆಸಿಪಿನ ತಪ್ಪದೇ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ನನಗಂತೂ ತುಂಬ ಇಷ್ಟ ಈ ಗೊಜ್ಜು. ನಾನು ಚಿಕ್ಕವಳಿದ್ದಾಗ ಅಮ್ಮ ಏನಾದರೂ ಊರಿಗೆ ಹೋಗಿದ್ದಾರೆ ಅಪ್ಪ ಅಂತಂದರೆ, ಎಲ್ಲಾದರೂ ಊರಿಗೆ ಹೋದಾಗ ನಾನು ಇದನ್ನೇ ಮಾಡ್ತಾ ಇದ್ದಿದ್ದು, ಇನ್ಸ್ಟಂಟಾಗಿ ಜಾಸ್ತಿ ಇದನ್ನೇ ಮಾಡ್ತಾ ಇದ್ದಿದ್ದು. ಇದರಲ್ಲಿ ಕೆಲವ್ರು ಏನಪ್ಪ ಅಂದರೆ ಸ್ವಲ್ಪ ಧನಿಯಾ ಪೌಡರ್ ಅದನ್ನು ಕೂಡ ಹಾಕ್ತಾರೆ. ನನಗೆ ಅದು ಅಷ್ಟು ಫ್ಲೇವರ್ ಇಷ್ಟ ಆಗೋದಿಲ್ಲ. ಇದೇನು ಹುರಿದಿರೋ ಧನಿಯಾ ಪುಡಿ ಅಂತ ಕರೀತಾರಲ್ವ, ಅದನ್ನು ಕೂಡ ಹಾಕ್ತಾರೆ. ನಾನು ಯಾವುದೇ ರೀತಿ ಅದನ್ನು ಹಾಕಿಲ್ಲ. ಓಕೆ ಫ್ರೆಂಡ್ಸ್, ಇದು ಇವತ್ತಿನ ರೆಸಿಪಿ. ರೆಸಿಪಿ ಇಷ್ಟ ಆದರೆ ಖಂಡಿತ ಇಷ್ಟ ಆಗುತ್ತೆ, ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹುಳಿ ಹುಳಿಯಾಗಿ, ನೀರು ಜಾಸ್ತಿ ಹಾಕ್ಕೋಬೇಡಿ, ಹುಳಿ ಜಾಸ್ತಿ ಇರೋ ಥರ ನೋಡ್ಕೊಳ್ಳಿ, ಸ್ವಲ್ಪ ಮಂದ ಬರೋ ಥರ ಹುಳಿನ. ಇದು ಫ್ರೆಂಡ್ಸ್, ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Okay, bye bye.